ಪ್ರಕೃತಿ ಮಡಲಿನ ಪಂಚಭೂತಗಳಲ್ಲಿ ಒಂದಾಗಿರುವಂತಹ ಪವಿತ್ರ ಪುಣ್ಯಭೂಮಿಯಲ್ಲಿ ಅನ್ನದಾತ ರೈತ ಬಾಂಧವರು ತಮ್ಮ ಬದುಕಿಗೆ, ತಮ್ಮ ಸಂಸಾರಕ್ಕೆ ಆಧಾರ ಸ್ತಂಭವಾಗಿರುವಂತಹ ಕೃಷಿ ಯೋಗ್ಯ ಭೂ ಪ್ರದೇಶವಾಗಿರುವಂತಹ ಹೊಲಗದ್ದೆ ತೋಟಗಳಲ್ಲಿ ಭೂಮಿ ಹುಣ್ಣಿಮೆಯ ಸಂದರ್ಭದಲ್ಲಿ ಸೀಮಂತ ಕಾರ್ಯದ ಸ್ವರೂಪವಾಗಿ ವಿಶೇಷ ಪೂಜಾರಾಧನೆ ಮಾಡುವ ಮೂಲಕ ಕೃತಜ್ಞತೆಯನ್ನು ಸಮರ್ಪಿಸುತ್ತಾರೆ. ಅದೇ ಪ್ರಕಾರವಾಗಿ ದೀಪಾವಳಿ ಹಬ್ಬದ ಶುಭ ಸಂದರ್ಭದಲ್ಲಿ ಅನ್ನದಾತ ರೈತ ಬಾಂಧವರು ನೀರು ತುಂಬುವ ದಿನವಾಗಿರುವಂತಹ ತ್ರಯೋದಶಿಯಂದು ನೀರು ತುಂಬುವಂಥದ್ದು, ನರಕ ಚತುರ್ದಶಿಯ ದಿನದಂದು ಅಭ್ಯಂಜನ ಸ್ನಾನ ಮಾಡುವುದು, ಅಮಾವಾಸ್ಯೆಯ ದಿನದಂದು ಶ್ರೀ ಧನಲಕ್ಷ್ಮೀ ದೇವಿಯ ಪೂಜಾರಾಧನೆಯನ್ನು ಮಾಡುವಂಥದ್ದು, ಬಲಿಪಾಡ್ಯಮಿಯ ದಿನದಂದು ಕೃಷಿ ಉಪಕರಣಗಳನ್ನೆಲ್ಲ ಸ್ವಚ್ಛಗೊಳಿಸಿ ಧನ್ಯತಾ ಭಾವನೆಯಿಂದ ಸುಣ್ಣ ಹಾಗೂ ಉರುಮಂಜು ಕಟ್ಟನ್ನು ಬಳಿಯುವ ಮೂಲಕ ತಳಿರು ತೋರಣಗಳನ್ನು ಕಟ್ಟಿ ಹೂಮಾಲೆಗಳಿಂದ ಮರಮುಟ್ಟುಗಳನ್ನು ಅಲಂಕರಿಸಿ ಗೋಮಯದಿಂದ ಸಂಸ್ಥಾಪನೆಗೊಳಿಸುವಂತಹ ಅಟ್ಟಿಲಕ್ಕಮ್ಮನನ್ನು ಬೆಟ್ಟಗುಡ್ಡಗಳಲ್ಲಿ ದೊರೆಯುವಂತಹ ತರಹೇವಾರಿ ಹೂವು, ಪತ್ರೆಗಳು, ಹೊಸ ಪೈರಿನ ಬೆಳೆಗಳನ್ನು ಅಲಂಕರಿಸಿ ಹಟ್ಟಿಲಕ್ಕಮ್ಮನನ್ನು ಸಂಸ್ಥಾಪಿಸಿ ಒಡವೆ ವಸ್ತ್ರಗಳಿಂದ ಶೃಂಗರಿಸುವ ಮೂಲಕ ದೀಪವನ್ನು ಹಚ್ಚಿಟ್ಟು ವಿಶೇಷ ಪೂಜಾರಾಧನೆಯನ್ನು ಮಾಡುವಂಥದ್ದು ದೀಪಾವಳಿಯ ಬಲಿಪಾಡ್ಯಮಿ ದಿನದ ವಿಶೇಷವಾಗಿದೆ.
ನೀವು ಕಟ್ಟಂದ್ರೆ ಮಾಮೂಲಿ ಏರ್ಲಿ ಏನ್ ಬರ್ರಿ ಕೊಡನ್ರಿ. ಕೊಡನ್ರಿ, ಬರ್ಲಿ ದೈ. ಏ ಬರ್ತಾರ ತಗ. ಬರ್ರಿ. ಅಷ್ಟೊತ್ತಿ ಬರ್ತಾರ, ಕೊಡ್ ಬರ್ರಿ. ಇನ್ನು ನಾಲ್ಕು ಸರಿ ಸರ್ಕಳಿ. ಅದನ್ನು ಎಡೆನ ನೆಲದ. ಸೈಡಿಗೆ ಕೊಡು. ಉಂಡಲ್ಲ ಉಣ. ಹಾಕ್ರಿ ಎಷ್ಟು ಇದು ಮಾಡ್ತೀನಿ. ಹುಡುಗಲೆಲ್ಲ ಏನಾಗಲ್ಲ, ತೊಳಿತಾರೆ ತಗ, ಚೆನ್ನಾಗಿಲ್ಲ. ಇದು ಇಲ್ಲಿ ಬರ್ರಿ, ಇಲ್ಲಿಗೆ ಅಲ್ಲಿ ಇದಾದ್ರೆ.
ತದನಂತರದ ಒಂದು ದಿನವನ್ನು ಬಿಡುವು ಮಾಡಿಕೊಂಡು ತಮ್ಮ ಕುಟುಂಬದ ಜೀವನಕ್ಕೆ ಆಧಾರ ಸ್ತಂಭವಾಗಿರುವಂತಹ ಕೃಷಿಯೋಗ್ಯ ತೋಟಗಳಲ್ಲಿ ಅನ್ನದಾತ ರೈತ ಬಾಂಧವರು ಚಪ್ಪರವನ್ನು ಹಾಕಿ ಫಸಲಿನ ಸನ್ನಿಧಾನದಲ್ಲಿ ಕಳಸವನ್ನು ಪ್ರತಿಷ್ಠಾಪಿಸಿ ಒಡವೆ ವಸ್ತ್ರಗಳಿಂದ ಶೃಂಗಾರವನ್ನು ಮಾಡುವ ಮೂಲಕ ಭೂತಾಯಿಯ ಸನ್ನಿಧಾನದಲ್ಲಿ ತಮ್ಮ ತೋಟದ ಬೆಳೆಗಳಿಗೆ ವಿಶೇಷ ಪೂಜೆಯನ್ನು ಸಮರ್ಪಣೆ ಮಾಡುವ ಮೂಲಕ ಕೃತಜ್ಞತಾ ರೂಪದಲ್ಲಿ ಭಕ್ತಿಯ ನಮನವನ್ನು ಸಮರ್ಪಿಸುವಂಥದ್ದು ವರ್ಷದ ಒಡಕಲು ದಿನದ ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ಮನೆಗಳಲ್ಲಿ ನಡೆಮುಡಿಯಿಂದ ತಯಾರಿಸಿದಂತಹ ಸಿಹಿ ಅಡುಗೆಯನ್ನು ತಂದು ಫಸಲಿಗೆ ಮತ್ತು ಭೂತಾಯಿಗೆ ಅಡುಗೆಯ ನೈವೇದ್ಯವನ್ನು ಸಮರ್ಪಣೆ ಮಾಡುವ ಮೂಲಕ ಸರ್ವರು ಭೂತಾಯಿಯ ಅನುಗ್ರಹಕ್ಕೆ ಪಾತ್ರರಾಗುವರು. ಹೊಸ ಬಟ್ಟೆಗಳನ್ನು ತೊಟ್ಟು ಬಂದು ಸಂಭ್ರಮಿಸುವ ವರ್ಷದ ಒಡಕಲು ಹಬ್ಬದ ದಿನದಂದು ಭಾಗವಹಿಸಿದಂತಹ ಸಮಸ್ತ ಬಂಧು ಮಿತ್ರರೊಡಗೂಡಿ ಸಹಪಂಕ್ತಿ ಭೋಜನವನ್ನು ಸವಿಯುವಂಥದ್ದು ಒಂದು ರೀತಿಯ ಅವಿಸ್ಮರಣೀಯ ಸಂಗತಿಯಾಗಿದೆ.
ನಮ್ಮ ಮಂಜಣ್ಣ ಬಂದಿದ್ದಿಲ್ಲ ಭಾಳ ವರ್ಷ. ಬಂದೆ.
ಈ ಸಂದರ್ಭದಲ್ಲಿ ಮಕ್ಕಳು ಪಟಾಕಿಗಳನ್ನು ಸಿಡಿಸುವ ಮೂಲಕ ಸಂಭ್ರಮಿಸುವುದು ಕೂಡ ಒಂದು ರೀತಿಯ ವಿಶೇಷವಾಗಿದೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಕುಳಗಟ್ಟೆ ಗ್ರಾಮದಲ್ಲಿ ದೀಪಾವಳಿ ಹಬ್ಬವನ್ನು ಸುಮಾರು ಐದಾರು ದಿನಗಳ ಕಾಲ ಗ್ರಾಮದ ಧಾರ್ಮಿಕ ಸಂಪ್ರದಾಯ ಪದ್ಧತಿ ಪ್ರಕಾರವಾಗಿ ಆಚರಿಸುವಂಥದ್ದು ವಾಡಿಕೆಯ ಸಂಪ್ರದಾಯವಾಗಿದೆ. ಆ ತೆರನಾಗಿ ವರ್ಷದ ಒಡಕಲು ಕಾರ್ಯಕ್ರಮವನ್ನು ಕುಳಗಟ್ಟೆ ಗ್ರಾಮದ ಅನ್ನದಾತ ರೈತ ಬಾಂಧವರು ತಮ್ಮ ತಮ್ಮ ತೋಟಗಳಲ್ಲಿ ವಿಶೇಷ ಪೂಜಾರಾಧನೆ ಮಾಡುವ ಮೂಲಕ ನೆರವೇರಿಸಿದ್ದು ಈ ರೀತಿಯ ವಿಶೇಷವಾಗಿ ಕಾಣಬಂದಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ನಮ್ಮೆಲ್ಲ ಗ್ರಾಮದ ಆತ್ಮೀಯರು ಸಂಗ್ರಹಿಸಿ ದಯಪಾಲಿಸಿದಂತಹ ಚಿತ್ರಪಟಗಳು ಮತ್ತು ದೃಶ್ಯಾವಳಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗಿರಿ.
ಅನ್ನ ಕೇಳಬಾರ್ದು.
ತಮ್ಮವರಿಗೂ ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗುವಂತೆ ಪ್ರೇರೇಪಿಸುವ ಮೂಲಕ ಲೈಕ್ ನೀಡಿ ಸಹಕರಿಸಿ. ನಮಸ್ಕಾರಗಳು.